ಆಯ್ತಾ? ಅಷ್ಟು ಕೇಳಬೇಕು. ಈ ಲೈಟ್ ಚಾಪ್ಟರ್, ಈ ಲೈಟ್ ಚಾಪ್ಟರ್ ಇಂದ ಒಂದ್ ಪ್ರಶ್ನೆ ಬರ್ತದೋ ಬರುದಿಲ್ಲ ನೀವು ಹೇಳ್ರಿ. ಬರ್ತದ? ಚಾಪ್ಟರ್ ಇಂದ ಬರ್ತಾ ಇಲ್ಲ. ಇದು ಚಾಪ್ಟರ್ ಬ್ಯಾರೆ ಚಾಪ್ಟರ್ ತರ ಅಲ್ಲ ಕಾಸು. ಈ ಚಾಪ್ಟರ್ ಮೇಲೆ ಡೆಫಿನಿಟ್ ಆಗಿ ಕೋವಿಡ್ ಮತ್ತೆ ಬರ್ತದ ಬರುದಿಲ್ಲ ಗೊತ್ತಿಲ್ಲ, ಬಟ್ ಇದ್ರ ಮೇಲೆ ಕ್ವಶನ್ ಮಾತ್ರ ಬರ್ತದ. ಸರ್ ಇಟ್ಟೆಲ್ಲ ಹೇಳತ್ತೀನಿ ಸರ್, ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ಹೆಂಗ? ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ ಬೈ, ಮತ್ ನೆಕ್ಸ್ಟ್ ಇದ್ರಲ್ಲಿ ಬರ್ತದೆ. ಮ್ಯಾಕ್ಸಿಮಮ್ ಏನಪ್ಪಾ ಅಂದ್ರೆ ಇದ್ರ ಮೇಲೆ ಬರ್ತದೆ ಸರ್. ಇದು ಯಾಕೆ ಬಂತು? ಓಕೆ, ಸೊ ಈ ಚಾಪ್ಟರ್ ಅಲ್ಲಿ ನಾವ್ ಏನ್ ಮಾಡ್ತೀವಿ, ಲೈಟ್ ರಿಫ್ಲೆಕ್ಷನ್ ರಿಫ್ರಾಕ್ಷನ್ ಕಾನ್ಸೆಪ್ಟ್ಸ್ ಅನ್ನ ಅರ್ಥ ಮಾಡ್ಕೋತೀವಿ. GD ಅಲ್ಲಿ ಬರುವಂತ ಕಾನ್ಸೆಪ್ಟ್ಗಳು. ಈ ಕ್ಲಾಸ್ ಎದುರೋಗಿರ್ತದಪ್ಪ ಅಂದ್ರ ಇಂಗ್ಲಿಷ್ ಅಲ್ಲಿ ಪ್ರಿಪೇರ್ ಮಾಡುವಂತ GD ವಿದ್ಯಾರ್ಥಿಗಳಿಗಾಗಿ ಇದು ಕ್ಲಾಸ್ ಇರ್ತದೆ, ಹೌದಾ? ಕನ್ನಡ ವಿದ್ಯಾರ್ಥಿಗಳಿಗಾಗಿ ಸಪರೇಟ್ ಏನಪ್ಪಾ ಅಂದ್ರೆ ಕ್ಲಾಸ್ ನಮ್ಗೆ ಆಲ್ರೆಡಿ ಗುರ್ತದ ಅದೆಲ್ಲೋ. ಇನ್ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಹೆಂಗ್ರಿ ಸರ್? ಟೆಕ್ನಿಕಲ್ ವಿದ್ಯಾರ್ಥಿಗಳಿಗೆ ಏನದಪ್ಪ ಅಂದ್ರೆ ರಿಫ್ಲೆಕ್ಷನ್ ರಿಫ್ರಾಕ್ಷನ್ ಇದ್ರದ್ದು ಎಕ್ಸ್ಟ್ರಾ ಪಾರ್ಟ್ ಏನ್ ಬರ್ತದಪ್ಪ ಅಂದ್ರೆ ನಮ್ ಟೆಕ್ನಿಕಲ್ ದವರಿಗೆ ಇಂಟರ್ಫರೆನ್ಸ್ ಬರ್ತದ್ರಿ, ಡೈಫ್ರಾಕ್ಷನ್, ವೆರಿ ಗುಡ್, ಡೈಫ್ರಾಕ್ಷನ್ ಬರ್ತದ ಮತ್ತು ಇಂಪಾರ್ಟೆಂಟ್ ಒನ್ ಪೋಲರೈಸೇಷನ್ ಬರ್ತದ. ಇವು ಎಕ್ಸ್ಟ್ರಾ ಕಾನ್ಸೆಪ್ಟ್ಗಳು ಯಾರಿಗ್ರಿ? ಟೆಕ್ನಿಕಲ್ ಇದ್ದಿದ್ದದ ಜೊತೆ ಆಡ್ ಆಗಿ ಬರ್ತದ ಅದ. GD ಅಲ್ಲಿ ನಮಗೆ ಇದ್ರ ಮೇಲೆ ಯಾವುದೇ ಕಾರಣಕ್ಕೂ ನ್ಯೂಮರಿಕಲ್ಗಳು, ನ್ಯೂಮರಿಕಲ್ ಏನಪ್ಪಾ ಅಂದ್ರ ಒಂದ್ ಅಥವಾ ಎರಡು ಕಾನ್ಸೆಪ್ಟ್ ಮೇಲೆ ಬರ್ತವೆ. ಪರ್ಟಿಕ್ಯುಲರ್ಲಿ ಬಂದಂತ ಪ್ರಶ್ನೆಗಳು ಟೆಕ್ನಿಕಲ್ ಕಾಮನ್ ಅದ, focal length, power of lens. ತಿಳಿತ ಸಾತ್ವಿಕ್ ನಿಮ್ಗ? ಫಸ್ಟ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಬ್ರಿ, ರಿಫ್ಲೆಕ್ಷನ್. ರಿಫ್ಲೆಕ್ಷನ್ ಅಂದ್ರೆ ಏನ್ರಿ? ಸಿಟ್ ಸ್ಟ್ರೈಟ್ ಸಿರ ಕೊಡ್ಬೇಕು. ಸಂತೋಷ ನೋಡಲ್ ನೋಡಲ್ ಔಟ್ ಆಗ್ಯಾನ ಆಲ್ರೆಡಿ ಅವ. ಸುಮ್ಮ ಕೈ ಎತ್ತಂತಾನ. ಹಾಗೆ ರಿಫ್ಲೆಕ್ಷನ್ ಅಂದ್ರೆ ಏನ್ರಿ? ಪ್ರತಿ ಪ್ರತಿಫಲನ. ಬೆಳಕ ಯಾವುದೇ ಒಂದು ವಸ್ತು ಮೇಲೆ ಬಿತ್ತಪ್ಪ ಅಂದ್ರೆ ಅಲ್ಲಿಂದ ವಾಪಸ್ ಪ್ರತಿಫಲನಗೊಳ್ತದ್ರಿ. ಅದಕ್ಕೆ ನಾವು ಇಂಗ್ಲಿಷ್ ಅಲ್ಲಿ ಏನಂತೀವಿ? ರಿಫ್ಲೆಕ್ಷನ್. ಏನಂತೀವೋ?
ಇದು ಕೇಳ್ತಾನ ಕ್ವಶನ್ ಹೆಂಗ್ ಬಂದದ್ರಿ? ಬೌನ್ಸಿಂಗ್ ಆಫ್ ಲೈಟ್. ಏನ್ರಿ ಇದು? Bouncing of light. Bouncing of light ಅಂದ್ರೆ ಏನ್ರಿ? Reflection. Bouncing of light, bouncing of light, bouncing of light. ಎಲ್ಲೆಲ್ಲಿ ಬೌನ್ಸ್ ಆಗ್ತದಪ್ಪಿ? ಬೌನ್ಸ್ ಆಗ್ತದಂತೆ ನಮಗ್ ವಸ್ತುಗಳು ಕಾಣತ್ತಾವ. ಈಗ ನನಗೆಲ್ಲ ನೀವು ಕಾಣತ್ತೀರಪ್ಪಿ, ನಿನಗೆ ನಿಮಗೆಲ್ಲರಿಗೂ ನಾ ಕಾಣತೀನಿ. ಯಾಕಪ್ಪ? ನನ್ ಮೇಲೆ ಬೆಳಕ್ ಬೀಳಾತದ. ಬೆಳಕ್ ಬಿದ್ದಂತ ಬೆಳಕ ನನ್ನಿಂದ ರಿಫ್ಲೆಕ್ಟ್ ಆಗಿ ನಿಮ್ಮ ಕಣ್ಣಿಗೆ ಏನಪ್ಪಾ ಅಂದ್ರ ಇರುವಂತ ರೆಟಿನಾ ಮೇಲೆ ಬೀಳ್ತದ. ಯಾರ ಮೇಲೆ ಬೀಳ್ತದ? ಯಾರ ಮೇಲೆ ಬೀಳ್ತದ? ಕಣ್ಣದಲ್ಲ ಕಣ್ಣ, ಕಣ್ಣು ಇರ್ತ ಈ ತರ ಕಣ್ಣಿರ್ತಾವ ಒಳಗಪ್ಪಿ. ಇಟ್ಟೇ ಇರುದಿಲ್ಲ ಕಣ್ಣ, ನಮ್ ಕಾಣೋದು ಇಟ್ಟಿರ್ತ ಹಿಂಗ್ ಒಳಗ್ ಗುಂಡ ಇರ್ತದ. ಇಲ್ಲಿ ಹಿಂದೆ ಏನಿರ್ತದಪ್ಪ ಅಂದ್ರ ರೆಟಿನಾ ಇರ್ತದ, ಸ್ಕ್ರೀನ್ ಅಂತೀವಿ ನಾವು. ಏನಂತೀರಿ? ರೆಟಿನಾ. ಅದ್ರ ಮೇಲೆ ಎಲ್ಲಾ ಬಿಂಬ ಇಲ್ಲಿ ಬೀಳ್ಬೇಕು, ಅವಾಗ ನಮಗ್ ವಸ್ತುಗಳು ಕಾಣ್ತಾವ. ಇಲ್ಲಿ ಬಿದ್ದು ಬೆಳಕ್ ನಿನಗ್ ಬಡಿತದ. ಹೌದಾ? ಎಲ್ಲಾರ್ಗು ಅರ್ಥ ಆಗ್ಲಿಕ್ಕತ್ತದಪ್ಪಿ? ಸೊ ಅಲ್ಲಿ ಏನಪ್ಪಾ ಅಂದ್ರೆ ರಿಫ್ಲೆಕ್ಷನ್ ಆಗ್ತದ. ವಸ್ತುಗಳು ನಮಗ್ ಕಾಣ್ಬೇಕಪ್ಪ ಅಂದ್ರೆ ವಸ್ತುವಿನ ಬೆಳಕ್ ಬೀಳ್ಬೇಕು. ಅದಕ್ಕೆ ಕತ್ತಲೊಳಗದು ನೀವು ಹೊಂಟ್ರ ಯಾವ್ದಾರ ವಸ್ತು ನಿಮಗ್ ಕಾಣ್ಬೇಕಂದ್ರೆ ಟಾರ್ಚ್ ಹೆಂಗ್ ಮಾಡ್ತೀರಪ್ಪಿ ನೀವು? Very good, very good. Torch on ಮಾಡ್ತೀವಿ, ಸರಿಯಾದ ಉತ್ತರಪ್ಪಿ. ಅದು ಟಾರ್ಚ್ ಅನ್ನ ವಸ್ತುವಿನ ಮೇಲೆ ಬಿಡ್ತೀವಪ್ಪಿ ನಾವು. ವಸ್ತು ವಸ್ತುವಿನ ಬಿಟ್ಟಾಗ ಅದು ಬೆಳಕ ಅವ ರಿಫ್ಲೆಕ್ಟ್ ಆಗ್ತದೆ, ಹೌದಲ್ಲ? ಎಂದ್ರೆ ಹಿಂಗ್ ಕಣ್ಣು ಹಿಂಗ್ ಕಣ್ಣಿಗೆ ಹಿಂಗ್ ಬಿಡ್ತಾರೆ, ಏ ಹಂದಿ ಮೇಲೆ ಬಿಡ್ತಾರ ಮಕ್ಕಳ. ನಮ್ಮಲ್ಲಿ ಕಾಣುದಿಲ್ಲ, ನಮ್ಮ ನಮ್ಮ ಅಂದಿದ್ರೆ ಹಿಂಗ್ ಕಾಣುದಿಲ್ಲ, ನಿಮ್ಮಲ್ಲಿ ಕಾಣ್ತಾವಲ್ಲಪ್ಪಿ. ಅಲ್ಲೋ ಬಣ್ಣ ಹೇಳ್ತೀನಿ ಅಂದ್ರೆ ಬಣ್ಣ ಹೆಂಗಿರ್ತದ? ನಿಮ್ ಕರಿನಿರ್ತ ನಿಮ್ಮಲ್ಲಿ?
ರಾತ್ರಿ ಟೈಮಲ್ಲಿ ಬೇಗ ಕಾಣಲ್ಲ ಕಣ್ಣು ಮಾತ್ರ.
ಏ ಅಲ್ಲೋ, ನಿಮ್ಮಲ್ಲಿ ಹಂದಿಗಳ ಕಲರ್ ಹೆಂಗಿರ್ತದ?
ಕರಿ ಬಿಳಿ.
ಕರಿ ಬಿಳಿ ಇರ್ತಾವ,
ಕಾಡಂದಿ ಎಲ್ಲ ಕರಿ.
ಕಾಡಂದೆಲ್ಲ ಕರಿ ಇರ್ತಾವ. ಮತ್ ನಮ್ಮಲ್ಲಿ ಇದ್ದಿದ್ ಕಾಡಂದಿರಲ್ಲ, ಕೋಡಿರ್ತಾವ,
ಕುಂ ಕುಂ ಕೋರೆ.
ಕೊಂಬಿರ್ತಾವ, ಹಾಲಿರ್ತಾವಪ್ಪಿ. ನೀ ನೀ ಯಾ ಹಂದಿ ನೋಡತ್ತಿ ಓಣ? ಕೊಂಬಿದ್ದಿದ್ದ ಹಂದಿ ಒಂದು. ಸೊ ರಿಫ್ಲೆಕ್ಷನ್ ನೋಡ್ಬೇಕು. ರಿಫ್ಲೆಕ್ಷನ್ ಆಗ್ಬೇಕಪ್ಪ ಅಂದ್ರೆ ವಸ್ತುನ ಬೆಳಕ್ ಬೆಳಕ್ ಸಿಂಪಲ್ ಅದಪ್ಪಿ. ಪ್ರಶ್ನೆ ಹೆಂಗ್ ಬಂದದ್ರಿ? ಲಾಸ್ ಆಫ್ ರಿಫ್ಲೆಕ್ಷನ್ ಅಂತ ಕೇಳ್ತಾನ್ರಿ. First of all simple question, laws of reflection. ಇಲ್ಲಿ ಒಂದ್ರಿ ಸರ್, ಇಲ್ಲಿ ಎರಡು.
ಯಾವಾಗೇ ಆಗ್ಲಿಪ್ಪಿ ನಮ್ಮಲ್ಲಿ ಇಂಗ್ಲಿಷ್ GD ಕ್ಲಾಸ್ ಅಲ್ಲಿ ಇಂಪಾರ್ಟೆಂಟ್ ಕ್ವಶನ್ಗೆ ಆನ್ಸರ್ ಮಾಡೋ ಅಂದ್ರ ಒಬ್ಬನೇ. Very good, very good. So first law ಏನದಪ್ಪ ಅಂದ್ರೆ ಸಿಂಪಲ್ ಅದ, ನಿಮ್ ಚಿತ್ರನ ತೋರಿಸ್ಬಿಡ್ತೀನಂತ. ಯಾವಾಗ ಒಂದು ಸರ್ಫೇಸ್ ಮೇಲೆ, ಎದ್ರ ಮೇಲೆ ಈ ಈ ತರ ಚಿತ್ರ ತೆಗೆದ್ರೆ ಏನಂದಂಗ್ರಿ ಇದು? ಏನಂತ ಇದು? ಅದೇ ಏನಂದಂಗ ಇದು ಒಂದು ಆಪ್ಟಿಕಲ್ ಇನ್ಸ್ಟ್ರೂಮೆಂಟ್ ಮಿರರ್ ಅದ ಇದು. ಒಂದ್ ಹಿಂಗ್ ಒಂದ್ ಗೆರಿ ಎಳ್ದ್ ಹಿಂಗ್ ನಾ ಹಿಂಗ್ ಹಿಂಗ್ ಮಾಡ್ಬಿಟ್ಟಪ್ಪ ಅಂದ ಅರ್ಥ ಮಾಡ್ಕೋಬೇಕ. ಇದು ಮಿರರ್, ಅದು ಕನ್ನಡಿ ಅಪಿ. ಹಿಂಗ ಸ್ಟ್ರೇಟ್ ಇದ್ರೆ ಯಾವ ಮಿರರ್ ಅಂತ ಕರಿತೀನಿ ಇದಕ್ ನಾನು? ಯಾವ ಮಿರರ್? ಮಿರರ್ ಅಲ್ಲಿ ಎರಡು ವಿಧ, ಪ್ಲೇನ್ ಮಿರರ್ ಮತ್ತು ವೆರಿ ಗುಡ್ ಅಪ್ಪಿ, ವೆರಿ ಗುಡ್, ಸ್ಪೆರಿಕಲ್ ಮಿರರ್ ಅದು. ಅದ್ ಮನುಷ್ಯರಲ್ಲಿ ಎಷ್ಟು ವಿಧ? ವೆರಿ ಗುಡ್ ಸುಬ್ರಹ್ಮಣ್ಯ. ಎರಡು ಟೈಪ್ ಅವ್ರಿ ಮನುಷ್ಯರಲ್ಲಿ? ಯಾರ್ಯಾರಪ್ಪಿ? ಅದರ್ಸ್. ಸಂತೋಷ್ ಹೇಳಪ್ಪಿ, ಮನುಷ್ಯರಲ್ಲಿ ಎಷ್ಟು ವಿಧ? ಮೂರಪ್ಪಿ. ಯಾರ್ಯಾರು? ಏನ್ ನಾಚ್ಕೋತಿ ಯಾಕೋ ಅದಕ್ಕ? ಹೇಳ, ಕಾಸು ಹೇಳ್ತಾನೆ, ಕಾಸು ಹೇಳಬಿ. ಮನುಷ್ಯರಲ್ಲಿ ಇದು ಯಾವ ಮೂರು ವಿಧ ಅಲ್ಲ, ಇದು ಎರಡು ವಿಧ ಆಗ್ತದ. ಹಿಂಗ್ ಮಾಡಿ ಮೂರು ವಿಧ ಆಗ್ತದ. ಕಾಸು ಹೇಳ, ಮೂರು ಮಂದಿ ಇದಾರ, ಯಾರದಾರ? ಆ ಮುಂದೆ ಅದು ನುಂಗಿ ಬಿಟ್ಟಲ್ಲ ಒಳ. ಏ ಇಲ್ಲ ಬಿ, ಮನುಷ್ಯರಲ್ಲಿ ಎರಡೇ ವಿಧ, ಚಲೋ ಮನುಷ್ಯರ್ ಮತ್ತು ಕೆಟ್ಟ ಮನುಷ್ಯರು. ಅಲ್ಲಿ ಬರುವಂತ ಲೈಟಿಗೆ ನಾ ಏನಂತೀನಪ್ಪ ಅಂದ್ರ I R ಅಂತೀನ. ಏನಂತೀನ್ರಿ? I R. ಮದ್ವೆಗೆಲ್ಲ ಏನ್ ಮಾಡ್ತೀವಿ ನಾವು? I R, ಐರಿ. ಇಲ್ಲಿ ಒಂದ್ ಪಾಯಿಂಟ್ ಅದರಿ, ಇದಕ್ಕೊಂದ್ ಒಂದ್ ಹಿಂಗ್ ಟಿಕ್ಕಿ ಟಿಕ್ಕಿ ಕೊಡು. ಇದಕ್ಕೆ ಏನಂತೀವಿ ನಾವು? ಎನ್ ಅಂತೀವಿ. ಎನ್ ಅಂದ್ರೆ ಏನ್ರಿ ಇದು? ನಾರ್ಮಲ್. ಸರ್ಫೇಸಿಗೆ ಪರ್ಪೆಂಡಿಕ್ಯುಲರ್ ಒಂದು ಇಮ್ಯಾಜಿನರಿ ಲೈನ್ ತೆಗೆದ್ರಪ್ಪ ಅದಕ್ಕೆ ನಾರ್ಮಲ್ ಅನ್ಬೇಕ್ರಿ. ಈಗ ಇಲ್ಲಿ ಬಡದ್ರೆ ಏನ್ ಮಾಡ್ಬೇಕು? ಅದು ಲೈಟ್ ಏನ್ ಮಾಡ್ಬೇಕು? ಮುಂದ್ ಪುಟಿಬೇಕ. ಆ ಪುಟಿಯೋದಕ್ಕೆ ನಾ ಏನ್ ಅನ್ನತ್ತೀನ್ರಿ? ರಿಫ್ಲೆಕ್ಷನ್. ಹಿಂಗ ಪುಟದು ಹೋಯ್ತಪ್ಪ ಅಂದ್ರ ಅದಕ್ಕೆ ಏನಂತೀನ್ರಿ? ಆರ್ ಆರ್ ರಾಜಸ್ಥಾನ್ ಅಲ್ಲ, ರಿಫ್ಲೆಕ್ಟೆಡ್ ರೀ. ಏನ್ರಿ ಅದು? ಹಾ, ರಾಜಸ್ಥಾನ್ ರಾಯಲ್ಸ್ ಅನ್ಕೊಂಡ್ ನೆನಪ್ ಬತ್ತಪ್ಪಿ. ನಮ್ಗೆಲ್ಲರಿಗೂ ಗುರ್ತಿರುವಂಗ ನಮ್ಮೆಲ್ಲರದೇನಪ್ಪಾ ಅಂದ್ರ ಫೇವ್ರೇಟ್, ಹೌದಿಲ್ಲ ಬಿ? ಬೆಂಕಿ ಆರ್ ಸಿ ಬಿ ಅವ್ರೇನಪ್ಪಾ ಅಂದ್ರ ಆಲ್ರೆಡಿ ಫೈನಲ್ ಬಂದಾರ.
ಫೈನಲ್ ಮ್ಯಾಚ್ ನೋಡೋಣ. ಹೇಳಿದಲ್ಲ? ಹಾ, ಅದೇ ನೋಡುಮಂದ್ರೇನು ಮ್ಯಾಚ್ ನೋಡುಮಂದ್ರೆ. ಸೊ ಆರ್ ಆರ್ ಅಂದ್ರೆ ರಿಫ್ಲೆಕ್ಟೆಡ್ ರೇ. ಈಗ ಯಾವ ಆಂಗಲ್ ಎಷ್ಟು ಮಾಡಿತ್ತು ಅಂತ ಹೇಳಿದ್ರ ಮೇಲೆ ಡಿಪೆಂಡ್ ಅದ ರೀ. ಇದು ಈ ಆಂಗಲ್ ನಾರ್ಮಲ್ ಇಂದ ಮೆಜರ್ ಮಾಡ್ತೀವಿ. ಯಾರ ಕ- ಏನ್ ಇದು ಆಡಿರ್ತಾರಲ್ಲ, ಏನಂತಾರೆ ಅದಕ್ಕೆ? ಕೆರಮ್. ಅವ್ರಿಗೆ ಗುರ್ತದ ಆಂಗಲ್ ಎಷ್ಟು ಮಾಡಿರ್ತೀವಿ ಅಷ್ಟು ಆಂಗಲ್ ಹೋಗ್ಬೇಕಂತ. ಸೊ ಇದಕ್ಕೆ ಏನಂತೀವಿ? ಪಿ ಆಂಗಲ್ I ಅಂತೀವಿ, ಇನ್ಸಿಡೆಂಟ್ ಆಂಗಲ್. ಏನ್ರಿ? ಇದಕ್ಕೆ ಏನಂತೀವಿ? P angle R, reflected angle. ಏನ್ರಿ? ನೀವ್ ಹೇಳ್ರಿ, ಎಷ್ಟ್ ಆಂಗಲ್ ಹೋಗ್ತದ ಅಷ್ಟೇ ಆಂಗಲ್ ಹೊರಗೆ ಹೋಗ್ಬೇಕಾ? ಅದಕ್ಕೆ ಏನಂತ ಕರಿತೀವಪ್ಪ ಅಂದ್ರೆ ನಾವು ಫಸ್ಟ್ ಲಾ ಆಫ್ ರಿಫ್ಲೆಕ್ಷನ್ ಅಂತೀವಿ. The angle of incidence is equal to angle of I is equal to R. ಇದನ್ನ ಆಲ್ರೆಡಿ ಒಂದ್ಸಲ ಪರೀಕ್ಷೆಯಲ್ಲಿ ಬಂದದ, ಸಿಂಪಲ್ ಅದ ಇಲ್ಲದು. So incident angle is equal to reflected angle, ಇದು ಫಸ್ಟ್ ಲಾ. ಸೆಕೆಂಡ್ ಲಾ ಏನಂತದಪ್ಪ ಅಂದ್ರ ಇನ್ಸಿಡೆಂಟ್ ರೇ, ರಿಫ್ಲೆಕ್ಟೆಡ್ ರೇ ಮತ್ತು ನಾರ್ಮಲ್, ಈ ಮೂರು ಕಡ್ಡಿಗಳು, ಮೂರು ಏನ್ರಿ, ಮೂರು ಕಡ್ಡಿಗಳು ಏನಪ್ಪಾ ಅಂದ್ರ ಸೇಮ್ ಪ್ಲೇನ್ ಅಲ್ಲಿ ಇರ್ತಾವ್ರಿ. ಹೇಳ್ತಾವ್ರಿ ಸೇಮ್. ನೋಡ್ರಿ, ನಿಮಗ್ ಒಂದ್ ವೇಳೆ ಪ್ರಶ್ನೆ ಬಂದದ ಯಾವ ಚಾಪ್ಟರ್ ಮೇಲೆ, ಯಾವ ಚಾಪ್ಟರ್ ಮೇಲೆ ರೀ? ಲೈಟ್ ಚಾಪ್ಟರ್ ಮೇಲೆ. ಇದನ್ನ ಎರಡ್ ಇಬ್ರಿಗೂ ಮಾತಾಡತ್ತೀನಿ ನಾ, ಇಬ್ರಿಗೂ ಎರಡು ಇದಕ್ಕೆ ಮಾತಾಡತ್ತೀನಿ ನಾನು. ಒಂದ್ ವೇಳೆ ಕ್ವಶನ್ ಬಂದದ್ ಲೈಟ್ ಮೇಲೆ, ಆಪ್ಷನ್ ಒಳಗೆ ಏನದ ರೀ ಸರ್ ಸೇಮ್ ಪ್ಲೇನ್ ಅದಪ್ಪ ಅಂದ್ರ ಇದನ್ನ ಬಾಳ ವಿಚಾರ ಮಾಡ್ರೆ ಸುಮ್ಮ ಟಿಕ್ ಮಾಡಿ ಬಂದ್ಬಿಡುದು. ಎಲ್ಲಾಗೂ ತಿಳಿತಾ? ಈ ಈ ಕಾನ್ಸೆಪ್ಟ್ ಮೇಲೆ ಒಂದ್ ನಾಲ್ಕರಿಂದ ಐದು ತರದ ಪ್ರಶ್ನೆಗಳು ಬರ್ತಾವ. ಎಲ್ಲದಕ್ಕೂ ಆನ್ಸರ್ ಏನಂತದ್ರಿ? Same plane. ಎಲ್ಲರಿಗೂ ತಿಳಿತಾ? ತಿಳಿತಲ್ಲ? ಬಹಳ ಕಾನ್ಸೆಪ್ಟ್ ಹೋಗುದ್ ಬೇಡ ನಮ್ಗ. ಟೆಕ್ನಿಕಲ್ ವಿದ್ಯಾರ್ಥಿ ನಾವು ಓದ್ತಿರೋ ಓದು ಮಪ್ಪಿ, GD ವಿದ್ಯಾರ್ಥಿಗಳು ಬಾಳ ಓದುದಿಲ್ಲ. ಸಿಕ್ ಹೆಂಗ್ ಮಾಡೋದಪ್ಪಿ? ಸುಮ್ಮ ಸೇಮ್ ಸೇಮ್ ಪ್ಲೇನ್ ಹಾಕಿ ಏನ್ ಮಾಡೋದ? ನೆಕ್ಸ್ಟ್ ಕ್ವಶನ್ ಟಿಕ್ ಮಾಡೋದು. ಎಲ್ಲಾಗೂ ತಿಳಿತಾ? ಸೊ ಫಸ್ಟ್ ಲಾ ಏನಿದ್ರಿ? Angle of incidence is equal to angle of reflection. Second law ಏನ್ ಬತ್ರಿ? Incident ray, reflected ray and normal. ಎಲ್ಲರಿಗೂ ಅರ್ಥ ಆಯ್ತಾ? ಇದು ಇದು ಸೆಕೆಂಡ್ ಲಾ ನೆನ್ಪಿಡ್ಬೇಕು ನೀನು. ಯಾಕಪ್ಪ ಅಂದ್ರೆ ಇದು ಸೆಕೆಂಡ್ ಲಾ ಅದಲ್ಲ, ರಿಫ್ಲೆ ರಿಫ್ರಾಕ್ಷನ್ ರಿಫ್ರಾಕ್ಷನ್ ಫಸ್ಟ್ ಲಾ ಆಗ್ತದೆ. ಸೇಮ್ ಅದೇ, ಸ್ವಲ್ಪ ವರ್ಡ್ ಚೇಂಜ್ ಆಗ್ತದೆ. ಎಲ್ಲರಿಗೂ ತಿಳಿತಾ? Next coming to the next one, mirror ಅಲ್ಲಿ ಎಷ್ಟು ವಿಧ? ಪ್ಲೇನ್ ಮತ್ತು ಸ್ಪೆರಿಕಲ್. ಪ್ಲೇನ್ ಮತ್ತು ಸ್ಪೆರಿಕಲ್. ಪ್ಲೇನ್ ಮಿರರ್ ಯಾವ ಮಿರರ್ ರೀ? Plane mirror. ನೀವ್ ಹೇಳ್ರಿ, ಈ ಪ್ಲೇನ್ ಮಿರರ್ಸ್ ಅನ್ನ ನಾವು ಎಲ್ಲಿ ಬಳಸ್ತೀವಿ? ಮನ್ಯಾಗ. ವೆರಿ ಗುಡ್ ಅಭಿ, ಮನ್ಯಾಗ ಮಿರರ್. ಮತ್ತ ಸಲೂನ್ಸ್ ಅಲ್ಲಿ. ವೆರಿ ಗುಡ್ ಅಭಿ. ಕಟಿಂಗ್ ಅಂಗಡಿಯಾಗ, ಬಟ್ಟೆ ಅಂಗಡಿಯಾಗ, ಬ್ಯೂಟಿ ಪಾರ್ಲರ್.
ವೆರಿ ಗುಡ್ ವೆರಿ. ಮತ್ತವಿ
ವೆಹಿಕಲ್ಸ್ ಮಿಡಿದ
ವೆಹಿಕಲ್ಸ್ ಒಳಗ್ನು ಬಳಸ್ತಾರೆ. ವೆಹಿಕಲ್ಸ್ ಹಿಂದ್ ನೋಡ್ಲಿಕ್ಕೆ ಅದು ಬೇರೆ ಮಿರರ್ ಅದ. ಹಾ, ಬಸ್ ಏ ಮುಂದಿರ್ತಲ್ಲ, ಮ್ಯಾಲ ಇರ್ತದಲ್ಲ ಪಿ. ಹಾ, ಅದು ಕೂಡ ಕರ್ಡ್ ಇರ್ತದೆ ಆಕ್ಚುಲಿ, ಪ್ಲೇನ್ ಇರುದಿಲ್ಲ. ಬಟ್ ಇದು ಕನ್ನಡಿ ಇಲ್ಲಪ್ಪಿ, ಕನ್ನಡಿ ಇದ್ರೆ ಹಿಂಗ್ ಬಡಕ್ ಬಂದ್ ಹಿಂಗ್ ಬಡದ್ ಹೋಗ್ಬಿಡ್ತದೆ. ತಿಳಿತಲ್ಲ? ತಿಳಿತಲ್ಲೋ? ನೋಡ್ರಿ, ಮಿರರ್ ಅಂದ್ರೆ ಏನ್ರಿ? ಲೈಟ್ ಬಂದ್ ಬಡದ್ ಹೋಗ್ಬೇಕು, ಒಳಗ ಟ್ರಾನ್ಸ್ಫರ್ ಆಗ್ಬಾರ್ದ್ರಿ, ಒಳಗ ಪಾಸ್ ಆಗ್ಬಾರ್ದು, ಹೌದಾ? ಇನ್ನು ಪ್ಲೇನ್ ಮಿರರ್ ಒಂದು ಪ್ರಾಪರ್ಟಿ, ಒಂದ್ ಸೆಟ್ ಆಫ್ ಪ್ರಾಪರ್ಟಿ ನೆನ್ಪಿಡ್ಬೇಕು. ಪ್ಲೇನ್ ಮಿರರ್ ಇಂದ ಬರುವಂತ ಇಮೇಜ್ ಎಂದು ವರ್ಚುವಲ್ ಇರ್ತದೆ. ಸುಳ್ಳು ಇಮೇಜ್ ರೀ ಇದು. ಏನ್ ಇಮೇಜ್ ರೀ? ಸುಳ್ಳು ಇಮೇಜ್ ನೆನ್ಪಿಡ್ಬೇಕು. ವರ್ಚುವಲ್ ಇದ್ದಿದ್ದ ಇಮೇಜ್ ಎಂದು ಏನಿರ್ತದ್ರಿ? ಎರೆಕ್ಟ್ ಇರ್ತದ. ಏನಿರ್ತದ? ಎರೆಕ್ಟ್. ಮತ್ತು ಎಸ್ ಎಸ್ ಇರ್ತದ ಇದು. ಏನಿರ್ತದ್ರಿ? ಎಸ್ ಎಸ್. ಎಸ್ ಎಸ್ ಅಂದ್ರೆ ಏನ್ರಿ? Same size. ಏನ್ತದ್ರಿ? Same size. First of all virtual ಅಪ್ಪ ಅಂದ್ರ ಅದನ್ನ ನೀ ಮತ್ತೆ ರಿಫ್ಲೆಕ್ಷನ್ ಮಾಡ್ಕೊಂಡ್ ಸ್ಕ್ರೀನ್ ಮೇಲೆ ತಗೊಳಿಕ್ ಬರುದಿಲ್ಲ, ಪ್ರೊಜೆಕ್ಟ್ ಮಾಡ್ಲಿಕ್ಕೆ ಬರುದಿಲ್ಲ. ಲೈಟ್ ರೇಸ್ ಕೂಡುದಿಲ್ಲ. ಏನ್ ಏನ್ ಕೂಡುದಿಲ್ಲ? ಏನ್ ಮಾಡುದಿಲ್ಲ ಅವು? ಲೈಟ್ ರೇಸ್ ಕೂಡುದಿಲ್ಲ, ರೇಸ್ ಕೂಡುದಿಲ್ಲ, ಲೈಟ್ ರೇಸ್ ಕೂಡುದಿಲ್ಲ. ಅಲ್ಲಿ ಬರ್ಲಿ ಏನೇ ಬರ್ಲಿ, ಅವ ಏನ್ ಮಾಡ್ತಾನ್ರಿ? ವರ್ಚುವಲ್ ಮತ್ತು ಏನ್ ಕೊಡ್ತಾನ? ರಿಯಲ್ ಇದೆಲ್ಲ ಏನ್ ಇರ್ಬೇಕ್ರಿ? ಕೊಟ್ರದು ಹಂಡ್ರೆಡ್ ಪರ್ಸೆಂಟ್ ಅದು ಆನ್ಸರ್ ಅಲ್ಲಿ ಸಾಧ್ಯ ಇಲ್ಲ. ಸೊ ಹಿಂಗ್ ಮಾಡಿ ಬಂದ ಪ್ರಶ್ನೆ ಬಂದದ್ರಿ, ಅವಾಗ ಏನ್ ಮಾಡ್ಬೋದು ನೀವು? ಸ್ಟ್ರೇಟ್ ಅವೇ ಎರಡು ತಪ್ಪ ಆನ್ಸರ್ ನ ಕಂಡುಹಿಡಿಬೋದು. ಅದೇ ಇಲ್ಲ ಬಿ? ಹೌದಾ ಇಲ್ಲೋ? ಕನ್ನಡ ಮಾತಾಡೋರು ಕನ್ನಡಿಗರು, ಹೌದಾ ಇಲ್ಲ? ಇದ್ರಲ್ಲಿ ಏನ್ರಿ ತೊಂದ್ರೆ ಅದೇನ್ರಿ? ಇಲ್ಲ. ಕನ್ನಡ ಮಾತಾಡೋರು ಕನ್ನಡಿಗರದರಪ್ಪಿ, ತಿಳಿತಲ್ಲ? ಸೊ ಅದೇ ತರ ಕಾಮನಿಟಿ ಐತಲ್ಲ, ವರ್ಚುವಲ್ ಇಮೇಜ್ ಇದ್ರ ಪಕ್ಕಾ ಎರೆಕ್ಟ್ ಇರ್ತದ, ರಿಯಲ್ ಇಮೇಜ್ ಇದ್ರೆ ಇನ್ವರ್ಟೆಡ್ ಇರ್ತದೆ. ನಿಮ್ ತಲೆಯಾಗ ಅದೇ ಬರ್ಬೇಕು ಪೈಲ, ರಿಯಲ್ ಇನ್ವರ್ಟೆಡ್ ಎರಡು ಕುಡಿ. ರೋಜಾ ಇಬ್ರಾಹಿಂ, ಓಕೆ, ಇಬ್ರಾಹಿಂ ಲೋಧಿ. ಏ ಈ ಪ್ಲೇಸ್ ಹೇಳ್ತೀನಲ್ಲ, ಇಬ್ರಾಹಿಂ ರೋಜಾ. ಸಿ ಬಿ ಅಲ್ರಿ ಕಪ್ ಗೆದ್ದಪ್ಪ ಅಂದ್ರ ಪೈಲ ಏನಾಗ್ತದಪ್ಪ ಅಂದ್ರ ಇಂಟರ್ನೆಟ್ ಬಂದ್ ಆಗ್ಬಿಡ್ತದ. ವಾಟ್ಸಪ್ ಅಂದ್ರೆ ಎರಡರಿಂದ ಹೊರಗ್ ಬಂದ್ರ ಬಾದೊಡ ಮಾತ್ರ ಹೇಳಿ. ಸೊ ನೋಡ್ರಿ, ನಾವ್ ನೆನ್ಪಿಡ್ಬೇಕಾ? ಸೊ ಕೆಲವೊಂದು ವರ್ಡ್ಸ್ ಅನ್ನ ಕಂಟಿನ್ಯೂಸ್ಲಿ ಹೇಳ್ತೀವಲ್ಲ, ಹಂಗ ನೆನ್ಪಿಡುದು. ಆಲ್ the virtual image ಏನಿರ್ತಾವ್ರಿ? Electric. Virtual, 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 real, real, Raja, police, ಹೌದಿಲ್ಲ? ಪೊಲೀಸ್ ಕಳ್ಳ ಅಂತೀವಿ, ಪೊಲೀಸ್ ಕಾನ್ಸ್ಟೇಬಲ್ ಅನ್ನೋದಿಲ್ಲ ಪಿ ನಾವು. Very good.
ಇಲ್ಲ ನೋಡ್ರಿ, ನೆಕ್ಸ್ಟ್ ನೋಡ್ರಿ, ಕ್ವಶನ್ ಹೆಂಗ್ ಬಂದದ ನೋಡ್ರಿ. The the one which is curved inward, ಅದಕ್ಕೆ ಏನಂತೀವಿ ನಾವು? ಇದು ಮಿರರ್ ಹಿಂಗದ ರೀ, ಪ್ಲೇನ್ ಮಿರರ್ ಅದ. ಇದು ಎಲ್ರ ಒಳಗ್ ಕರ್ವ್ ಆಯ್ತಪ್ಪ ಅಂತಿಕೋ ನೀನು, ಏನಂತೀರಿ ಇದು? ಕಾನ್ಕೇವ್. ಇದು ಕಾನ್ಕೇವ್ ಅದ. ಏನದ ಇದು? ಹೆಂಗ್ರಿ ಸರ್ ಕಾನ್ಕೇವ್? ಕೇವ್ ಅಂದ್ರ ಗುಹೆ, ಒಳಗ್ ಹೋಗ್ಬೋದಿಲ್ಲ ಅಂದ್ರೆ ಏನ್ರಿ ಇದು? ಕಾನ್ಕೇವ್ ಆಯ್ತು, ಹೌದಲ್ಲ? ಇದು ಏನಾಗ್ತದೆ? If curved outward ನೋಡ್ರಿ, ಕರ್ವ್ಡ್ ಔಟ್ವರ್ಡ್ ಹೊರಗಡೆ ಬಂದದ, ಹಿಂಗ್ ಮಿರರ್ ಹಿಂಗ್ ಹೊರಗ್ ಬಂದದ, ಅವಾಗ ಏನದು? ಕಾನ್ ವೆಕ್ಸ್, ಒಳಗಡೆ ಹೋಗ್ಲಿಕ್ಕೆ ಬರುದಿಲ್ಲ. ಬಟ್ ನೀವು ಹೇಳ್ಬೋದ್ರಿ ಸರ್ ನಾ ಇಲ್ಲಿಂದ ಹೋಗ್ಬೋದು, ಬಟ್ ಏನ್ ಮಾಡ್ತಾವ್ರಿ ಇವು? ಇವು ಚೂಸ್ತಾವ ಇವು ಒಳಗಡೆ ಹೋಗ್ಬೋದಲ್ಲ, ಕೇವ ಒಳಗಡೆ ಹೋಗ್ಬೋದಂದ್ರೆ ಕೇವ, ಹೋಗ್ಲಿಕ್ಕೆ ಬರ್ಲಪ್ಪ ಅಂದ್ರೆ ವೆಕ್ಸ್. ಕಾನ್ ಕೇವ ಯಾವ ಪೇಂಟ್ ಇದು ಯಾವ ಮಿರರ್ ರೀ? ಇದು ಯಾವ ಮಿರರ್ ರೀ? ಇಲ್ಲ ನೋಡ್ರಿ, ನೆಕ್ಸ್ಟ್ ಕಾನ್ಕೇವ್ ಮಿರರ್. ಯಾವ ಮಿರರ್ ಅನ್ನ ಎಲ್ಲಿ ಬಳಸ್ತಾರ್ರಿ? ಕಾನ್ವೆಕ್ಸ್ ಮಿರರ್ ಎರಡು ಎಕ್ಸಾಂಪಲ್ ನೆನ್ಪಿಡ್ಬೇಕ. ಮತ್ ಹೆಚ್ಚಾನ ಹೆಚ್ಚು ಪ್ರಶ್ನೆಗಳು ಕಾನ್ವೆಕ್ಸ್ ಮಿರರ್ ಮೇಲೆ ಬಂದಾವ್. ಅದು ಎಲ್ಲಾ ಟ್ರೇಡ್ ಅಲ್ಲಿ ಹೇಳ್ತೀನಿ ನಾನು. ಆ ಕಡೆ ಸ್ವಲ್ಪ ಓಪನ್ ಮಾಡ್ಬೇಕಾರ. Rear view mirror of vehicle ಏನ್ರಿ? Rear view mirror of vehicle. Vehicle ಅಂದ್ರೆ ಏನ್ರಿ? ಗಾಡಿಗಳಿಗೆ ಹಿಂದ್ ನೋಡ್ಲಿಕ್ಕೆ ಏನ್ ಮಿರರ್ ಇರ್ತದಲ್ಲ, ಅದು ಯಾವ ಮಿರರ್ ಅದ ರೀ? ಯಾವ ಮಿರರ್? Vehicle convex vehicle. ನಾ ಏನ್ ಮಾಡ್ಬೇಕ? ಅವನ್ಕಿಂತ ಫಾಸ್ಟ್ ಹೊಡಿಬೇಕಂತ ತಿಳಿದಿಲ್ಲ? ಬಿಟ್ಟು ಅದು ಬಿಟ್ಟು ಎಲ್ಲ ಏನ್ರಿ? ಎಲ್ಲ ಅರ್ಥ ಆಯ್ತಾ? ಸೊ ಇದಕ್ಕೆ ಎರಡು ಮೂರು ಕಾರಣಗಳು ಬರ್ತಾವ್ರಿ. ಇದು ಟೆಕ್ನಿಕಲ್ ಅವ್ರಿಗೆ ಮಾತು ಕೇಳ್ತೇನೆ. ಫಸ್ಟ್ ಕಾರಣ ಏನಪ್ಪಾ ಅಂದ್ರೆ ಇದು ಯಾವ ಇಮೇಜ್ ಫಾರ್ಮ್ ಮಾಡ್ತದ್ರಿ? ಇದು ವರ್ಚುವಲ್ ಇಮೇಜ್ ಅನ್ನ ಫಾರ್ಮ್ ಮಾಡ್ತದೆ. ಏನಿರ್ಬೇಕ್ರಿ? ಎರೆಕ್ಟ್ ಇರ್ಬೇಕು. ಎರೆಕ್ಟ್ ಅಂದ್ರೆ ಏನ್ರಿ? ಇಮೇಜ್ ಸೀದಾ ಕಾಣತದ ಹಿಂಗ್. ಈಗ ಪ್ಲೇನ್ ಮಿರರ್ ಮುಂದ ನೋಡಿದಾಗ ನಿನ್ ತಲಿ ಮ್ಯಾಲೆ ಕಾಲ್ ಕೆಳಗಿರ್ತದ. ಎಂದ್ರ ಪ್ಲೇನ್ ಮಿರರ್ ಮುಂಜಾನೆ ಎದ್ದ್ ನೋಡಾತಿರತಿ, ಕಾಲ್ ಮ್ಯಾಲ ಹಿಂಗ್ ಕಾಣತಾವ. ಏನ್ ಮಾಡುದ್ರಿ? ಓಡ ಬಿಡದಲ್ಲಿ ಅದು ಏನಪ್ಪಿ ಇನ್ವರ್ಟೆಡ್ ಇಮೇಜ್. ಇದು ಎರೆಕ್ಟ್ ಇಮೇಜ್ ಇರ್ತದೆ, ಹೌದಲ್ಲ? ಏನ್ ಬರ್ತದ್ರಿ? ಹೊತ್ಕೊಂಡ್ ಹೋಗಿ. ಹಾ, ಏ ನಮ್ಮ ಅಲ್ಲೋಪಿ, ನಮ್ಮಲ್ಲೂ ಹೊತ್ಕೊಂಡ್ ಹೋಗಿ ಸುಡ್ತಾರ, ಸುಡೋ ಸುಡ್ತಾರ. ಅಂದ್ರೆ ಏನ್ರ ಸೆಲಿಬ್ರೇಷನ್ ಬೇಕಲ್ಲ.
ಪಟಾಕಿ ಹೊಡಿತಾರೆ,
ಸೆಲಿಬ್ರೇಷನ್ ಅಂದ್ರೆ
ಪಟಾಕಿ ಹೊಡಿತಾರೆ.
ಪಟಾಕ್ಷಿ ಬಾರಸ್ತಾರಪ್ಪಿ, ಪಟಾಕ್ಷಿ. ಮತ್ತ ಬಣ್ಣ ಆಡ್ತಾರ ನಿಮ್ಮಲ್ಲಿ.
ಅಲ್ಲೇನಿಲ್ಲ, ಎಲ್ಲ ಹಳ್ಳ ಹೊಟ್ಟಕ್ಕೆ.
ಹಾ
ಎಲ್ರದ್ದು ಬಾಕಿ ಜಾಸ್ತಿ ಇರ್ತದೆ. ಊರಲ್ಲೆಲ್ಲ ಒಳ್ಳೆ ಹೊಡ್ತ ಆದ್ರೆ ಅದ್ರ ಮುಂದೆ ಬೇರೆ ಸತ್ತಾಗ.
ಹಾ, ಇಲ್ಲ, ವಾದ್ಯದು ಬಾರಿಸ್ತಾರೆ ಇಲ್ಲಿ ನಿಮ್ಮಲ್ಲಿ. ನಿಮ್ಮಲ್ಲಿ ಸಣ್ಣ ಸೈಲೆಂಟ್ ಆಗಿ ಹೋಗಿ ಬಂದ್
ಸ್ವೀಟ್ ಗೀಟ್ ಎಲ್ಲ ಏನಿಷ್ಟ ಅಂತ ಮಾಡ್ತಾರೆ, ಮತ್ತೆ ಇನ್ನುಳಿದೆಲ್ಲ ನಾರ್ಮಲ್ ಮಾಡ್ತಾರೆ, ಮಟನ್ ಚಿಕನ್.
ನಾರು.